ಸರ್ವರಿಗೂ ನಮಸ್ಕಾರಗಳು. ಆನ್ಲೈನ್ ಟಿವಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಲಾಂಚ್ ಆಗಿ ಸುಮಾರು 9 ವರ್ಷಗಳು ತುಂಬಿ 10ನೇ ವರ್ಷಕ್ಕೆ ಅವರು ನೂತನವಾಗಿ 10ನೇ ವರ್ಷಕ್ಕೆ ಕಾಲಿಕ್ತಿದ್ದಾರೆ. ಈ ಆನ್ಲೈನ್ ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಡೈರೆಕ್ಟರ್ಗಳು, ಪ್ರತಿನಿಧಿಯವ್ರಿಗೆಲ್ಲರಿಗೂ ನಮ್ಮ ಕಡೆಯಿಂದ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸುತ್ತೇನೆ. ಆನ್ಲೈನ್ ಟಿವಿ ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಬಂದಿದೆ. ಪ್ರತಿಯೊಂದು ಉದ್ದೇಶ, ಯಾವುದಾದ್ರೂ ಸಣ್ಣ ಉದ್ದೇಶ ಕೂಡ ಇದ್ದರೂ ಕೂಡ ಸಂಪರ್ಕ ಮಾಡಿದ ತಕ್ಷಣ ಕೂಡಲೇ ಬಂದು ಆ ಜಾಗದಲ್ಲಿ ಪ್ರತಿಯೊಂದು ಮಾಹಿತಿನ ಪಡೆದು ಮೇಲಧಿಕಾರಿಗಳನ್ನು ತಿಳಿಸಿ ಕೂಡಲೇ ಹಲವಾರು ಕೆಲಸಗಳು ನೋಡಿದ್ದೀವಿ. ಕೂಡಲೇ ಆ ಕೆಲಸಗಳನ್ನು ಸಂಪೂರ್ಣವಾಗಿ ನಡೆದಿದೆ. ನಾನು ಆನ್ಲೈನ್ ಟಿವಿಯ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ನನ್ನ ಹೆಸರು ಮಗ್ದುಮ್ ಅಲಿ, ಸಮಾಜ ಸೇವಕ, ಮರಳೂರು ದಿಣ್ಣೆ, ತುಮಕೂರು.